ಹಾಯ್ ಮಾತೆಗ್ ನಮಸ್ಕಾರ. Karavali kitchen and vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಕೋಡೆಂಜಿ ವ್ಲಾಗ್ ಯಾನ್ ಗುಡ್ ನ್ಯೂಸ್ ಒಂದು ಟೈಟಲ್ ಪಾಡ್ದಿತ್ತೆ, ಗೆಸ್ ಮಲ್ಪಲೆ ಬಂದು. ಮಸ್ತ್ ಜನ ಮಸ್ತ್ ಕಮೆಂಟ್ ಪಾಡ್ದೇರು. ಕೋಡದ ಹೈಯೆಸ್ಟ್ ಕಮೆಂಟ್ ಎಂಕ್. ಅಂಚ ಮಸ್ತ್ ಖುಷಿ ಆಂಡ್. ಮಸ್ತ್ ಜನ ಕರೆಕ್ಟ್, ಒಂಜಿ ಮುಪ್ಪ ಚಿಲ್ಲರೆ ಜನ ಕರೆಕ್ಟ್ ಗೆಸ್ ಮಲ್ದಾರೆ. ಅಂಚ thank you so much. ಎನ್ನ ಈ ಜರ್ನಿ ಕಿಚನ್ ಸ್ಟಾರ್ಟ್ ಆತನ. ಅಂಚ ಕಿಚನ್ ಈ ಸ ಈ ಒಂಜಿ ಗುಡ್ ನ್ಯೂಸ್ ನಾನು ಶೇರ್ ಮಲ್ತೊಂದುಲ್ಲೆ. ದಾದ ಗುಡ್ ನ್ಯೂಸ್ ಪಂಡ, ನನ್ನ ಯೂಟ್ಯೂಬ್ ಜರ್ನಿ ಒನ್ ಜರ್ನಿಡ್ ಒನ್ ಇಯರ್ ಕಂಪ್ಲೀಟ್ ಆಂಡ್. Thank you so much ನಿಕ್ಲೆಗ್ಲ. ಒಂದು ಸಪೋರ್ಟ್, ಒಂದು ಆಶೀರ್ವಾದ ಪೂರ ನಿಕ್ಲ ಒಂಜಿ ಸಪೋರ್ಟ್ ಉರ್ದಾತ್ರ ಯಾನ್ ಈ ಒನ್ ಇಯರ್ ಕಂಪ್ಲೀಟ್ ಆಂಡ್ ಸಕ್ಸಸ್ ಯಾನ್ ದೆತೊಂದೆ. ಅಂಚಾದ್ thank you so much ನಿಕ್ಲೆಗ್. ಅಂಚಾದ್ ಕೆಲವರು ಸುಮಾರು ಜನ ಕಮೆಂಟ್ ಮಾಡ್ತಾರೆ. ಐಟ್ ಯಾನ್ ತುಲೆ ಮುಪ್ಪತ್ತ ಮೂಜಿ ಜನದ ಯಾನ್ ಲಿಸ್ಟ್ ಮಲ್ದೆ. ದಾಯೆ ಮಾತೆರ್ಲ ಅಕ್ಲ ಒಪಿನಿಯನ್ ಪಾಡ್ದೇರ್, ಬೊಕ್ಕ ಮಾತೆರ್ಲ ಅಕ್ಲ ಗೆಸ್ ಮಲ್ದೇರ್. ಅಂಚ ಯಾನ್ ಒರಿ ಒರಿಯನ್ ಪನ್ಪುನ ಸಮತ್. ಅಂಚಾದ್ ಯಾನ್ ಮಾತೆರ್ನಲ ಪುದರ್ ಓದುದು ಪನ್ಪೆ. ಅಂಚಾದ್ thank you so much ಈತ್ ಜನ ಕರೆಕ್ಟ್ ಕಮೆಂಟ್ ಮಲ್ತಿನೇಕ್. ರಾಜೀವಿ ಆನಂದ, ವಿನೋದ್ ವಿನೋ, ಯೋಗಿನಿ ಪೂಜಾರಿ, ದೀಪಿಕಾ ಬೈಲುಮನೆ ಶೆಟ್ಟಿ, ಶ್ವೇತಾ ತೆಂಡೂಲ್ಕರ್, ಪ್ರೇಮಾದ್ ಕ್ರೂಸ್, ಸುಕನ್ಯಾ ಮನೋಜ್, ಆಶಲತಾ, ಶ್ರಾವ್ಯ, ಲಾವಣ್ಯ, ಪವಿತ್ರ ಶೆಟ್ಟಿ, ಶ್ರೀನಿಧಿ, ನಿರೀಕ್ಷಾ ದೇವಾಡಿಗ, ಅರುಣ ಶೆಟ್ಟಿ, ಎಕ್ಸೈಟೆಡ್ ಕೂರ್ಗಿ, ತನು ಶಾರ್ಟ್, ಪೂಜಾ ಭಿ, ವೇದ ಶೆಟ್ಟಿ, ಬಬಿತಾ ದೇವಾಡಿಗ, ಅಂಬಿಕಾ ಬಂಗೇರ, ಸುಜಾತ, ರಿತಿಕಾ, ಪ್ರಕಾಶ್ ಪೂಜಾರಿ, ಸುಜಾತ, ಸ್ವಾತಿ ಪೈ, ಸಂಧ್ಯಾ ಶೆಣೈ, ಜಾನ್ವಿ, ಆಶಾ ಎಚ್, ರೋಷನ್ ಸಿಕ್ವೇರಿಯಾ, ಪ್ರಮೋದ ಅಮೀನ್, ರೇಖಾ ಪೂಜಾರಿ, ಅನಿತಾ ಅಮಿತಾ ರಾವ್, ಸೌಮ್ಯ ಸ್ವಾತಿ ವ್ಲಾಗ್ಸ್. ಮೊಕುಲು ಈತ್ ಜನ ಹೆಂಗೆ ಕರೆಕ್ಟ್ ಕಮೆಂಟ್ ಕರೆಕ್ಟ್ ಗೆಸ್ ಮಲ್ದಾರೆ. ನಿಕ್ಲೆ ಮಾತ್ರೆಗ್ಲ ಒಂಜಿ big hi and thank you so much ನಿಕ್ಲು correct ಆದ್ ಗೆಸ್ ಮಲ್ದಿನೇಕ್. ಉಂದು ಸಕ್ಸಸ್ ನಿಕ್ಲ್ನ ಎನ್ನತ್. ಅಂಚಾದ್ ಮಾತೆರ್ಲ ಎಂಕೊಂಜಿ ಎಡ್ಡೆ ರೀತಿದ ಸಪೋರ್ಟ್ ಮಲ್ದಾರೆ. ಎನ್ನ ಯೂಟ್ಯೂಬ್ ಜರ್ನಿಡ್ ಎಂಕ್ ಏರ್ಲ ಒಂಜಿ ಈ ಮಲ್ಪೊಡ್ಚಿಂದ ಏರ್ಲ ಪಂತಿಜೆರ್. ಮಾತೆರ್ಲ ಇರ್ ಕಾಪುಡು ಈ ಮಲ್ಪುಂದೇ ಸಪೋರ್ಟ್ ಮಲ್ತಿನಕುಲು. ಬೊಕ ಏರ್ಲ ಎಂಕ್ ಈ ಮಲ್ಪೊಡ್ಚಿ, ಎಂಕ್ಲೆಗ್ ಎಡ್ಡೆ ಆಪುಜಿ, ಎಂಕ್ ನಾಚಿಕೆ ಆಪುಂಡು ಪನ್ಪಿನಕುಲು ಏರ್ಲ ಇಜ್ಜೆರ್. ಅಂಚಾದ್ ಎನ್ನ ಅಮ್ಮ ಓಲ್ಲ ಪೋಯ್ ಓಲ್ಲ ಪೋಂಡ ಎನ್ನ ಅಮ್ಮ, ಯಾನ್ ಜಾಸ್ತಿ ಎನ್ನ ವ್ಲಾಗ್ಸ್ ಎನ್ನ ಅಮ್ಮ ಆಂಟಿನಕ್ಲೆನ್ ಪೂರ ಯಾನ್ ತೋಜ್ಪಾವೆ. ಅಕುಲು ಓಡೆಂಡ್ಲ ಪೋನಾಗ ಈರಾರ್ನ ಆಂಟಿ ಅತೆ, ಈರಾರ್ನ ಅಮ್ಮ ಅತ ಪಂದ್ ರೆಕಗ್ನೈಸ್ ಮಲ್ಪುವೆರ್. ಅಂಚಾದ್ thank you so much. ಈ ರೆಕಗ್ನೈಸ್ ಕಾರಣ ನಿಕುಲು. ಅಂಚಾದ್ thank you so much ನಿಕ್ಲೆಗ್. ಕೆಲವೆರ್ ಇಪ್ಪೆರ್ ಪಿರವುಡು ಪನ್ಪಿನಕುಲು. ಕೆಲವರು ಇಂಚ ಪಂಡ ಅಲೆಗ್ ಮೊಬೈಲ್ ಕಾಸು ಬರ್ಪುಂಡ್ಗೆ, ಖಾಲಿ ಮೊಬೈಲ್ ಇಂಚ ಪತ್ತುಂಡಾಂಡ್ ಅಲೆಗ್ ಕಾಸು ಬರ್ಪುಂಡುಗೆ ಪನ್ಪಿನ ಜನಕುಲ್ದ ನಡುಟು ಯಾನ್ ಈ ಒಂಜಿ ಸಕ್ಸಸ್ ತೆತೊಂದೆ. ಅಂಚಾದ್ ಖಾಲಿ ಮೊಬೈಲ್ ಪತ್ತದು ನಮಕ್ ದಾಲ ಆಪುಜಿ, ಐತ ಪಿರವುಡು ಬೇಲೆ ಸುಮಾರು ಉಂಡು ಐತ. ಅಂಚಾದ್ ಎನ್ನ ಹಸ್ಬೆಂಡ್ ಸುಮಾರು ಸಪೋರ್ಟ್ ಮಲ್ದೆರ್. ಬೊಕ್ಕ ಎನ್ನ ಫ್ಯಾಮಿಲಿ, ಎನ್ನ ಅಮ್ಮನ ಫ್ಯಾಮಿಲಿ ಫುಲ್ ಸಪೋರ್ಟ್ ಮಲ್ದೆರ್ ಎಂಕ್. ಎನ್ನ ವ್ಲಾಗ್ಸ್ಡ್ ಅಕುಲೆ, ಎನ್ನ ವ್ಲಾಗ್ಸ್ಡ್ ಅಕುಲೆ ಒಂಜಿ ಜಾಸ್ತಿ ಒಂಜಿ ಎಂಕ್ ಎನ್ನನ್ ವೀಡಿಯೋ ತೋಜ್ಪಾಲ, ಎನ್ನನ್ ವೀಡಿಯೋ ತೋಜ್ಪಾಲ ಪಂದ್ ಮಸ್ತ್ ಎಂಕ್ ಸಪೋರ್ಟ್ ಮಲ್ದೆರ್. ಅಂಚ thank you so much ಮಾತೆರೆಗ್ಲ. ಬೊಕ್ಕ ಎಂಕ್ ದಾಲ ಪನ್ಪುಲ ದಾದ ಪನೊಡು ಎಂಕ್ ಗೊತ್ತಾವೊಂದಿಜ್ಜಿ. ಈ ಸಕ್ಸಸ್ಗೆ ಕಾರಣ ನಿಕುಲೆ. ಅಂಚ thank you so much ನಿಕ್ಲೆಗ್. ಎನ್ನ ಈ ಒಂಜಿ ಜರ್ನಿದ, ಯೂಟ್ಯೂಬ್ ಜರ್ನಿದ ಒಂಜಿ ವಿಡಿಯೋ ನಾನು ಶಾರ್ಟ್ ಮಲ್ತ್ ಪಾಡ್ದೆ. ಅವು ಆ ಶಾರ್ಟ್ ವಿಡಿಯೋ ಮಲ್ದಿನಿ ಎನ್ನ ಅಕ್ಕನ ಮಗಲ್, ಎನ್ನ ಸಜ್ಪದ ಅಕ್ಕನ ಮಗಲ್ ಪ್ರತೀಕ್ಷೆ ಮಲ್ದಿನಿ. ಅಂಚಾದ್ ಅವು ಯಾನ್ ಶಾರ್ಟ್ ವಿಡಿಯೋ ಯಾನ್ ನಿಕ್ಲೆನ ಎದುರು ಪಾಡುವೆ. ದಾಯೆ ಪಂಡ ಎಂಕ್ ಆ ಶಾರ್ಟ್ ವಿಡಿಯೋ ಪಂಡ ಸ್ಕ್ರೀನ್ ರೆಕಾರ್ಡ್ ಮಲ್ಪರೆ ಎಂಕ್ ಆಪುಜಿ ಎನ್ನ ಮೊಬೈಲ್. ಸೊ ಆಲ್ ಮಲ್ತ್ ಎಂಕ್ ಆಡ್ಕೊಡ್ತೀನಿ. ಅಂಚಾದ್ ಆ ಶಾರ್ಟ್ ವಿಡಿಯೋ ನಿಕ್ಲೆಗ್ ಪಾಡುವೆ. ಖಂಡಿತ ಎನ್ನ ಯೂಟ್ಯೂಬ್ ಶಾರ್ಟ್ ವಿಡಿಯೋನು ತೂದು ನಿಕ್ಲ ಬ್ಲೆಸ್ ಮಲ್ಪುಲೆ. Thank you so much. ಇಂಚೆನೆ ವ್ಲಾಗ್ಸ್ ತೂದು ಸಪೋರ್ಟ್ ಮಲ್ಪುಲೆ.